Hello, welcome back to my YouTube channel. ಕಲೆರಹಿತ ಚರ್ಮ ನಿಮ್ಮದಾಗಲು ಈ ಫೇಸ್ ಮಾಸ್ಕನ್ನು ಹಚ್ಚಿ ನೋಡಿ. ಅಂದವಾಗಿ ಕಾಣಿಸಬೇಕೆಂದರೆ ಆರೋಗ್ಯಕರ ತ್ವಚೆ ಹೊಂದಿರಬೇಕು. ಆರೋಗ್ಯಕರ ಕಲೆರಹಿತ ತ್ವಚೆ ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ ಎಂಬುದರಲ್ಲಿ ಎರಡು ಮಾತಿಲ್ಲ. ಧೂಳು, ಹವಾಮಾನ, ಒತ್ತಡ, ನಾವು ಸೇವಿಸುವ ಆಹಾರ ನಮ್ಮ ಚರ್ಮದ ಆರೋಗ್ಯದ ಮೇಲೆ ನೇರ ಪರಿಣಾಮ ಬೀರುತ್ತದೆ. ಕಲೆರಹಿತ ಹೊಳೆಯುವ ತ್ವಚೆ ಪಡೆಯಲು ಹಲವಾರು ಮಾರ್ಗಗಳಿವೆ. ನಿಮ್ಮ ತ್ವಚೆ ಆರೈಕೆಗೆ ಮನೆಯಲ್ಲಿಯೇ ಸುಲಭವಾಗಿ ಯಾವೆಲ್ಲ ಫೇಸ್ ಮಾಸ್ಕ್ಗಳನ್ನು ತಯಾರಿಸಬಹುದು ಎಂಬುದನ್ನು ನೋಡೋಣ. ಫೇಸ್ ಮಾಸ್ಕ್ಗಳು ಚರ್ಮದ ಕಲೆಗಳನ್ನು ತೆಗೆದುಹಾಕಲು ಸಹಕಾರಿ. ಇವು ಚರ್ಮದ ಹೊಳಪನ್ನು ಹೆಚ್ಚಿಸುತ್ತದೆ. ಕೆಲವರು ತ್ವಚೆಯ ಆರೈಕೆಗೆ ಸಲೂನ್ಗಳಿಗೆ ಭೇಟಿ ನೀಡುತ್ತಾರೆ. ಸಲೂನ್ಗಳಲ್ಲಿ ಹೆಚ್ಚಾಗಿ ರಾಸಾಯನಿಕ ಪದಾರ್ಥಗಳನ್ನು ಸೇರಿಸಿ ತಯಾರಿಸಿದ ಫೇಸ್ ಮಾಸ್ಕ್ಗಳನ್ನು ಬಳಸುತ್ತಾರೆ. ಇದು ಒಮ್ಮೆಗೆ ಪರಿಣಾಮಕಾರಿ ಎಂದೆನಿಸಿದರೂ ನಿಮ್ಮ ಮುಖಕ್ಕೆ ಪದೇ ಪದೇ ರಾಸಾಯನಿಕಗಳನ್ನು ಬಳಸುವುದು ಅಷ್ಟು ಸೂಕ್ತವಲ್ಲ. ಕೆಲವು ವರ್ಷಗಳ ನಂತರ ಇದರ ದುಷ್ಪರಿಣಾಮ ಎದುರಿಸಬೇಕಾಗಬಹುದು. ಒಣ ಮತ್ತು ಒರಟು ಚರ್ಮ, ಬೇಗನೆ ಮುಖದಲ್ಲಿ ಸುಕ್ಕು ಕಾಣಿಸುವುದು ಇನ್ನಿತರ ಸಮಸ್ಯೆಗಳು ನಿಮ್ಮನ್ನು ಕಾಡಬಹುದು. ಆದರೆ ನೈಸರ್ಗಿಕವಾಗಿ ತಯಾರಿಸಿದ ಫೇಸ್ ಮಾಸ್ಕ್ ಇಂತಹ ದುಷ್ಪರಿಣಾಮ ಬೀರುವುದಿಲ್ಲ. ಮನೆಯಲ್ಲಿ ಲಭ್ಯವಿರುವ ಪದಾರ್ಥಗಳಿಂದ ಯಾವ ರೀತಿ ಫೇಸ್ ಮಾಸ್ಕ್ ತಯಾರಿಸಬಹುದು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಬಾಳೆಹಣ್ಣು ಮತ್ತು ಅವಕಾಡೊ ಮಾಸ್ಕ್. ಬೇಕಾಗುವ ಸಾಮಗ್ರಿಗಳು: ಅರ್ಧ ಮಾಗಿದ ಬಾಳೆಹಣ್ಣು ಮತ್ತು ಅರ್ಧ ಮಾಗಿದ ಅವಕಾಡೊ. ಪ್ರಯೋಜನಗಳು: ಎರಡು ಹಣ್ಣುಗಳು ಮಾಯಿಶ್ಚರೈಸ್ ಮತ್ತು ಜೀವಸತ್ವಗಳಿಂದ ತುಂಬಿರುತ್ತವೆ. ಆರೋಗ್ಯಕರ ಚರ್ಮವನ್ನು ಉತ್ತೇಜಿಸುತ್ತವೆ. ಸೂಚನೆ: ಬಾಳೆಹಣ್ಣು ಮತ್ತು ಅವಕಾಡೊವನ್ನು ಒಟ್ಟಿಗೆ ಸ್ಮ್ಯಾಶ್ ಮಾಡಿ ಮಿಶ್ರಣವನ್ನು ನಿಮ್ಮ ಮುಖಕ್ಕೆ ಹಚ್ಚಿ. ಸುಮಾರು ಇಪ್ಪತ್ತು ನಿಮಿಷಗಳ ನಂತರ ತೊಳೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಮೂಲಕ ನಮಗೆ ಸಹಕರಿಸಿ. Thank you for watching.